ಈಗ ನಾವು ತಾಲೂಕು ಆಫೀಸು ರವಾನೆ ಅರ್ಜಿ, ಸಾರ್ವಜನಿಕ ಅರ್ಜಿ ಸ್ವೀಕಾರಕ್ಕೆ ಇದರಲ್ಲಿ ಇದ್ದೀವಿ.
ನಾಗಮಂಗಲದ
ಇಲ್ಲಿ ಯಾರು ಅರ್ಜಿ ಸ್ವೀಕಾರ ಮಾಡೋರು ಯಾರು ಇಲ್ಲ, ಜನಗಳು ಕಾಯ್ತಾ ಇದ್ದಾರೆ. ಈ ಅದಕ್ಕೆ ಎಲ್ಲಿ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇದ್ದೀರಾ? ಈಗ ನೀವು ಟಪಾಲ್ ಕೊಟ್ಟಿರ್ತಾರೆ ರೈತರು, ಆ ರೈತರು ಕೊಟ್ಟಾಗ ಟಪಾಲು ಯಾವ ಸೆಕ್ಷನ್ಗೆ ಹೋಗಿದೆ ಏನು ಅನ್ನೋದು ರೂಲ್ಸ್ ಇದೆ. ಆ ರಿಜಿಸ್ಟರ್ ಎಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀರಾ? ಟಪಾಲ್ ಅವೆಲ್ಲ ಬರ್ಕೊಟ್ಟಿದೆ.
ಅವ್ರ ಅವ್ರ ಹೆಸರು ಬರಿತೀವಿ, ಸರ್ವೆ ನಂಬರ್ ಬರಿತೀವಿ ಅಣ್ಣ.
ಹ್ಞೂ ಹ್ಞೂ
ಸರ್ವೆ ಇಂಥ ಸೆಕ್ಷನ್ ಅಂತ ಬರಿತೀವಿ, ಕೊಡ್ತೀವಿ ಅಣ್ಣ.
ಹ್ಞೂ ಯಾವ ಸೆಕ್ಷನ್ಗೆ ಬರಿತಾ ಇದ್ದೀರಾ? ಇದು ಬಂದಾಗ ಬರಿತಾ ಇದ್ದೀರಾ?
ಹಾಂ, ಬರೀತಾ ಇದೀನಿ ಅಣ್ಣ.
ಸರಿ.
ಇಂಥ ಸೆಕ್ಷನ್ಗೆ ಡಿವೈಡ್ ಮಾಡ್ಕೊಂಡು ಇಂತಿಂಥ ಸೆಕ್ಷನ್ ಅಂತ ಬರ್ಕೊಡ್ತಿದ್ದೀನಿ
ಹಾಂ, ಎಷ್ಟು ದ ನಿಮ್ಮ ಹತ್ರ ಬಂದ ತಕ್ಷಣ ಎಷ್ಟು ದಿವಸದಲ್ಲಿ ಕೊಡೋಕೆ ಯಾವ ಸೆಕ್ಷನ್ ಕಳಿಸ್ತಾ ಇದ್ದೀರಾ?
ಅಣ್ಣ. ಎರಡು ಎರಡು ಮೂರು ದಿವಸದಲ್ಲಿ ಆಗುತ್ತೆ. ಈ ಆಫೀಸಲ್ಲಿ ಆಗ್ಬೇಕಣ್ಣ.
ಹ್ಞೂ
ಎರಡು ಮೂರು ದಿವಸದಲ್ಲಿ ಆಗಲ್ಲ, ಇಪ್ಪತ್ತು ದಿವಸ ಬೇಕು. ನೋಡಿ, ಇವತ್ತು ಸಿಕ್ಕದೆ.
ಹಾಂ ಹ್ಞೂ ಅರ್ಜಿ ಇವತ್ತೊಂದು ಇಪ್ಪತ್ತು ಬಂದಿದೆ. ಎಷ್ಟು ದಿವಸ ಮಾಡ್ತೀರಾ ಅದು ಅರ್ಜಿನ ಅಪ್ಲೋಡ್ ಮಾಡೋಕ್ಕೆ?
ನೆನ್ನೆ ಬಂದಿದ್ದು ಇವತ್ತು.
ಅಂದರೆ ಒಂದು ದಿವಸ ಕಾಯಬೇಕು. ಅಂದರೆ ಈಗ ಅರ್ಜಿ ಕೊಟ್ಟು ಎಷ್ಟು ದಿವಸದಲ್ಲಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ ಇದೆಲ್ಲ ಟೋಟಲ್ ಟಪಾಲ್ ಸೆಕ್ಷನ್ದು?
ನಾನು ಒಂದು ದಿವಸದೆಲ್ಲ ಹಾಕ್ಸ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ.
ಹ್ಞೂ
ಅವ್ರು ಮತ್ತೆ ರಿಜಿಸ್ಟರ್ಗೆ ಎಂಟ್ರಿ ಮಾಡ್ಬಿಟ್ಟು ಕೇಸ್ ವರ್ಕರ್ಗೆ.
ಆಯ್ತು. ಸರ್ಕಾರ ಸುತ್ತೋಲೆ ಹೊರಡಿಸಿದೆಯಲ್ವಾ, ಪ್ರತಿಯೊಬ್ಬರು ಕನ್ನಡದ್ದು ಇದು ಹಾಕೊಳ್ಳೇಬೇಕು ಅಂತ ಟ್ಯಾಗು ಯಾಕೆ ಹಾಕಿಲ್ಲ? ನೀವು ಯಾರು
ಆಪ್ರೇಟರ್.
ಹಾಕೊಳ್ಳಿ, I D card ಹಾಕಿಲ್ಲ. ಯಾಕೆಂದ್ರೆ ಸರ್ಕಾರ ಸುತ್ತೋಲೆ ಹೊರಡಿಸಿದೆ, ಆದರೂ ಸರ್ಕಾರಕ್ಕೆ ಬೆಲೆ ಇಲ್ಲ ಅಂದ್ರೆ ಏನು ಅರ್ಥ? ಹ? ಈಗ ಗ್ಯಾಸ್ ಎಲ್ಲ ನಿಮಗೆ ಬರುತ್ತಲ್ವಾ?
ಹೌದು,
ಈಗ ಒಂದು ಸಿಲಿಂಡರ್ನ ಡೆಲಿವರಿ ಮಾಡೋಕ್ಕೆ ಎಷ್ಟು ಸರ್ಕಾರಿ ಫೀಸ್ ಎಷ್ಟಿದೆ
ಮನೆಗಳು ಕೊಡಕ್ಕೆ ಡೆಲಿವರಿ ಹಳ್ಳಿ ಹಳ್ಳಿ ತರ್ತಾರಲ್ಲ
ಮನೆಗಳು ಕೊಡೋಕ್ಕೆ?
ಐದು ಕಿಲೋಮೀಟ್ರ್ ಮೇಲ್ಗಡೆ, ಐದು ಕಿಲೋಮೀಟ್ರ್ ಒಳಗಡೆ ಫ್ರೀ ಫ್ರೀ ಡೆಲಿವರಿ ಮಾಡೋದು.
ಹಾಂ, ಐದು ಕಿಲೋಮೀಟರ್ ಮೇಲೆ
ಐದು ಕಿಲೋಮೀಟ್ರ್ ಮೇಲೆ ಐ ಐದು ರೂಪಾಯಿ ಏನೋ ಅಂತ ಚಾರ್ಜ್ ಮಾಡಿ.
ಇಲ್ಲ. ಅದ್ರ ನಿಮಗೆ ಸರಿ ಮಾಹಿತಿ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಮೇಲಧಿಕಾರಿ ಡಿ ಡಿ ಕೃಷ್ಣಪ್ಪ.
ಇವಾಗ ಅದ್ರ ಬಗ್ಗೆ ನಿಮ್ಗೆ ಏನಾರ ನೋಟಿಸ್ ಬಂದಿತ್ತ ಸರ್?
ಹಾಂ, ಲೆಟರ್ ಕಳಿಸಿದ್ದೆ ಇವಾಗ ಒಂದು ಎರಡು ದಿನ ಆಗಿದೆ.
ಯಾವಾಗ ಬಂದಿರೋದು? ಯಾರು ಕಳ್ಸಿರೋರು?
ಮಂಡ್ಯದಿಂದ ಕಳಿಸಿದ್ದೆ.
ಮಂಡ್ಯದಿಂದ
ಆಮೇಲೆ ಪ್ರತಿಯೊಂದು ಸರ್ಕಾರ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹತ್ತು ರೂಪಾಯಿ ಸುಧಾ ತಗೋಕೂಡುದು.
ಇಲ್ಲ ಇಲ್ಲ, ಅದೆಲ್ಲ ಟೈಪ್ ಮಾಡಿರೋದು.
ಅಂದೇನಹಳ್ಳಿಯಲ್ಲಿ ತಗೋತಾ ಇದ್ದಾರೆ. ಆಮೇಲೆ ಒಂದೊಂದು ಕೆ ಜಿ ಅಕ್ಕಿ ಕಮ್ಮಿ ಕೊಡ್ತಾ ಇದ್ದಾರೆ, ತಗೊಂಡಿದ್ದಾರೆ.
ಇಲ್ಲ ಇಲ್ಲ, ಆ ಥರ ಎಲ್ಲ
ಅಲ್ಲಿ ಯಾರೋ ಒಬ್ರು ಕಂಪ್ಲೇಂಟ್ ಮಾಡಿದಾಗ ರೈತರಿಗೆ ಅಲ್ಲಿ ಊರವರೆಲ್ಲ ಇದು ಮಾಡಿದ್ದಾರೆ. ಯಾಕೆಂದ್ರೆ ಅಂಗಡಿಯವರು ಅಲ್ಲಿ ಲೋಕಲ್ ಆಗಿರೋದ್ರಿಂದ ಅವ್ರಿಗೆ ಎದುರಿಸ್ತಾರೆ. ಈಗ ಎದುರಿಸೋದು ಬದಲಿಸೋದು ಇಟ್ಕೋಬೇಡ ಅಂತೇಳಿ ಮುಲಾಜಿಲ್ಲದೆ ಅಂಗಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ತಿಂಗಳಲ್ಲಿ
ಯಾವ್ದು ಯಾವುದು ಅದು ಇವಾಗ ತಿಂಗಳಲ್ಲಿ ಟ್ವೆಂಟಿ ಫೋರ್ ಇದು ಏನು ಬೆಳಗ್ಗೆ ಎಂಟರಿಂದ ಸಂಜೆ ಆರು ಗಂಟೆ ತನಕನೂ ಇದು.
ಕೊಡ್ತಿದಾರ ಎಲ್ಲ ಕಡೆ? ಈ ರೂಲ್ಸ್ ಫಾಲೋ ಮಾಡ್ತಿದಾರ?
ಇಲ್ಲ, ನಾವು ಹೇಳ್ತಾ ಇದ್ದೀವಿ ಏನೇ ಯಾರ್ಯಾವ ಕಂಪ್ಲೇಂಟ್ ಅಲ್ಲ, ಒಂದು ನಿಮಿಷ.
ನೀವ್ ಹೇಳ್ತಾ ಇದ್ರೆ ಅವ್ರು ಕೊಡ್ತಾ ಇಲ್ಲ
ಇಲ್ಲ ಸರ್, ಅದು ಫುಡ್ ಹೋಗ್ಬೇಕಲ್ಲ, ಫುಡ್ ತಗೊಂಡಾದ್ಮೇಲೆ ಕಂಟಿನ್ಯೂಸ್ ಆಗಿ.
ಸರ್. ಫುಡ್ ಹೋದ್ಮೇಲೆ ಕೇಳ್ತೀರ ಸರ್. ಫುಡ್ ಹೋಗ್ ಮೊದ್ಲು ಯಾರು ಕೊಡಲ್ಲ, ಫುಡ್ ಹೋದ್ಮೇಲೆ ಕೊಡ್ಬೇಕು.
ಅಲ್ಲ ಅಲ್ಲ, ಫುಡ್ ಆದ್ಮೇಲೆ ಹೋಗ್ಬೇಕು.
ನಿಮ್ಮ ಹೇಳ್ತಿರೋ ರೂಲ್ಸ್ ಯಾರು ಫಾಲೋ ಅಪ್ ಮಾಡ್ತಿದಾರ?
ಇಲ್ಲ ಇಲ್ಲ, ಮಾಡ್ತಾ ಇದ್ದಾರೆ, ಒಂದಷ್ಟು ಜನ ಮಾಡ್ತಾ ಎಲ್ಲ ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು,
ಯಾರು ಮಾಡ್ತಾರ ತೋರಿಸಿ, ನಾವೆಲ್ಲ ಬರ್ತೀವಿ ನಿಮ್ ಜೊತೆಲೆ ಬನ್ನಿ.
ಯಾರು ತಂದು ಇಮಿಡಿಯೇಟ್ಲಿ ಅಲ್ಲೇ ಅಕ್ಕಿ ಕೊಟ್ಟು ಕಳಿಸ್ಬೇಕು.
ನಾವು ಭಾಷೆ ಕೊಡ್ತಾ ಇದ್ದೀವಿ.
ಆಮೇಲೆ ಒಂದ್ ದಿವಸ ತಂದು ಕೊಡಕ್ಕೆ ಒಂದ್ ದಿವಸ, ಅಕ್ಕಿಗೆ ಒಂದ್ ದಿವಸ,
ಹೌದೆಲ್ಲ ಕಡೆ ಅದೇ ಅಣ್ಣ.
ಹೇಳಿ ಹೇಳಿದೀವಿ
ಇವೆಲ್ಲ ಆಗ್ಬಾರ್ದು. ತಾಲೂಕು ಆಫೀಸು ಶುದ್ಧವಾಗಿದೆ ಅಂತ ತಿಳ್ಕೊಂಡಿದ್ದು. ನಾಗಮಂಗಲದ ಜನಗಳು ಅವರಾಗ ಅವ್ರು ಕರೆ ಮಾಡಿದ್ಕೆ ನಮ್ಮ ಮತ್ತೆ ತಾಲೂಕು ಆಫೀಸ್ ಒಳಗೆ ಎಂಟ್ರಿ ಕೊಟ್ಟಿರೋದು. ಏನೋ ಇವಾಗ ಅದೆಲ್ಲ ಬುದ್ಧಿ ಕಲ್ತವ್ರೆ, ತಿದ್ಕೊಂಡವ್ರೆ, ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡ್ವಿ. ಆದರೆ ಮತ್ತೆ ಅದೇ ರೀತಿ ಆಯಿತು. ಅದಕ್ಕೋಸ್ಕರ ಮತ್ತೆ ಎಂಟ್ರಿ ಕೊಟ್ಟಿದ್ದೀವಿ. ಮತ್ತೆ ದಯವಿಟ್ಟು ರಿಕಾರ್ಡ್ ರೂಮಲ್ಲಿ ಒಳ್ಳೆ ದನಿನ ಕೊಟ್ಟಿಗೆ ಇದ್ದಂಗಿದೆ, ಬನ್ನಿ ಕೆಳಗೆ. One two five one two five ಮಾಡ್ತಾ ಇದ್ದೀರಾ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೂ ರಿಕಾರ್ಡು ಸುಮಾರು ಜನ ಬಂದಿಲ್ಲ. ಪ್ರತಿಯೊಬ್ಬರಿಗೂ ರಿಕಾರ್ಡ್ ರೂಮಲ್ಲಿ ಎರಡು ತಿಂಗಳು ಮೂರು ತಿಂಗಳಾದರೂ ಒಂದು ಕೈ ಬರೆದ ಆರ್ ಟಿ ಸಿ ಕೊಡೋಕ್ಕಾಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ?
ದುಡ್ಡು ಕೊಟ್ಟರೆ ಬೇಗ ಆಗುತ್ತೆ. ಅದು ಸಾಕ್ಷಿ ನಾವು ಬೇಕಾದ್ರೆ ನಾನು ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಆ, ನಾನೀಗ ಒಂದು ಒಂದು ಮಾಹಿತಿ ಕೊಟ್ಬಿಟ್ಟು ಮುಂದಕ್ಕೆಲ್ಲ ಜಾಗೃತಿ ಆಗಲಿ, ಮತ್ತೆ ಯಾರು ದಯವಿಟ್ಟು ತಪ್ಪು ಮಾಡಬೇಡಿ, ಸಂಬಳ ತಗೊಳ್ಳಿ, ಪ್ರಾಮಾಣಿಕವಾಗಿ ಮಾಡಿ ನಾವು ಅಂತ ಕೇಳ್ತಾ ಇದ್ದೀವಿ.